Audio Jungle. Audio Jungle.
ಮೈಲಾರ ಜಾತ್ರೆ ಹಾಗೂ ಕುರುವತ್ತಿ ಜಾತ್ರೆಯ ಪ್ರಯುಕ್ತ ಪೂರ್ವಭಾವಿ ಸಭೆ. ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿ ತಾಲೂಕಿನಲ್ಲಿ ಮುಂಬರುವ ಜಾತ್ರೆ ಸುಕ್ಷೇತ್ರ ಮೈಲಾರ ಶ್ರೀ ಮೈಲಾರಲಿಂಗೇಶ್ವರ ದೇವಸ್ಥಾನದಲ್ಲಿ ನಡೆಯುವ ಜಾತ್ರೆ ಹಾಗೂ ಕಾರ್ತಿಕೋತ್ಸವದ ಮತ್ತು ಸುಕ್ಷೇತ್ರ ಕುರುವತ್ತಿ ಶ್ರೀ ಬಸವೇಶ್ವರ ಸ್ವಾಮಿ ರಥೋತ್ಸವದ ಪ್ರಯುಕ್ತ ಸಾರ್ವಜನಿಕರು ಜಾತ್ರೆಯಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಭಾಗವಹಿಸುವ ಭಕ್ತರಿಗೆ ಯಾವುದೇ ತೊಂದರೆ ಆಗದಂತೆ ಆಸ್ಪತ್ರೆ, ನೀರಿನ ಶ ಒಂದು ಸೌಲಭ್ಯ, ಶೌಚಾಲಯ, ಜಾಗದ ವ್ಯವಸ್ಥೆ, ಪೊಲೀಸ್ ಬಂದೋಬಸ್ತ್ ಇನ್ನು ಮುಂತಾದ ಮೂಲಭೂತ ಸೌಕರ್ಯ ಒದಗಿಸುವ ನಿಟ್ಟಿನಲ್ಲಿ ಶಾಸಕರ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳೊಂದಿಗೆ ಪೂರ್ವ ಸಿದ್ಧತೆ ಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಹೂವಿನಹಡಗಲಿ ಶಾಸಕ ಕೃಷ್ಣನಾಯಕ್, ವಿಜಯನಗರ ಜಿಲ್ಲಾಧಿಕಾರಿಗಳಾದ ಎಂಎಸ್ ದಿವಾಕರ್, ಶ್ರೀ ಮೈಲಾರ ಲಿಂಗೇಶ್ವರ ದೇವಸ್ಥಾನದ ಧರ್ಮದರ್ಶಿಗಳಾದ ಶ್ರೀ ವೆಂಕಪ್ಪಯ್ಯ ಒಡೆಯರ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕರಾದ ನೋಮ್ಜೋಯ್ ಮೊಹಮ್ಮದ್ ಅಲಿ ಪಾಸ್, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಜಾನಕಮ್ಮ, ಹರಪನಹಳ್ಳಿ ಉಪವಿಭಾಗಾಧಿಕಾರಿಗಳಾದ ಚಿದಾನಂದ ಗುರುಸ್ವಾಮಿ, ಹರಪನಹಳ್ಳಿ ಡಿವೈಎಸ್ಪಿ ವೆಂಕಪ್ಪ ನಾಯಕ, ತಹಶೀಲ್ದಾರರಾದ ಸಂತೋಷ್ ಕುಮಾರ್, ಹೂವಿನಹಡಗಲಿ ಆರಕ್ಷಕ ವೃತ್ತ ನಿರೀಕ್ಷಕರಾದ ದೀಪಕ್ ಆರ್ ಭೂಸಾರೆಡ್ಡಿ, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕರಾದ ರಮೇಶ್ ಎಂಜೆಡಿಎಸ್ ಮುಖಂಡರಾದ ಕೆ ಪ್ರ ಪುತ್ರೇಶ್, ಮುಖಂಡರಾದ ವೀರಸಿಂಗ ರಾಥೋಡ್, ಪುನೀತ್ ದೊಡ್ಮನಿ ಹಾಗೂ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು, ಮೈಲಾರ ಲಿಂಗೇಶ್ವರ ದೇವಸ್ಥಾನದ ಸರ್ವ ಸದಸ್ಯರು, ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಮುಂಚೆನೆ ಹ್ಯಾಂಡ್ ಓವರ್ ಮಾಡಿಬಿಡಿ. ಆಗಿತ್ತು, ಅವು ಹೈಟ್ ಕಡಿಮೆ ಆಗಿ ವೈರ್ಗಳಿಗೆಲ್ಲ ಪ್ರಾಬ್ಲಮ್ ಆಯಿತು. ಪಾಪ ಒಂಥರ ಏನಂತ ದುಡ್ಡು ಇಟ್ಕೊಂಡು ತೆಗಿಬೇಕಾಯಿತು. ಈಗ ಹಾಕುವಾಗ ನಾವು ಸ್ವಲ್ಪ ಉದ್ದ ಪೋಲ್ ಹಾಕಿಸಿ ಸ್ವಲ್ಪ ಹೈಟ್ ಮಾಡಿಸ್ಬೇಕು.
ಒನ್ ಟೈಮ್ ನೀವು ಬಂದು ಕುತ್ಕೊಂಡು ಎಲ್ಲ ಬೋರ್ಗಳೆಲ್ಲ ನಡೀತದಾವ ಇಲ್ಲ ಅಂತ ನೋಡಿ, ಆಮೇಲೆ ನಿಮ್ಮ ಆರ್ ಓ ಪ್ಲಾಂಟ್ದು ನೀರ್ ಕಲೆಕ್ಟ್ ಮಾಡಿ, ಫಿಲ್ಟರ್ ಗಿಲ್ಟರ್ ಎಲ್ಲ ಕರೆಕ್ಟ್ ಆಗಿದೆ ನೋಡ್ಕೊಂಡು, ಪಿ ಡಿ ಎಸ್ ಎಲ್ಲ ಚೆಕ್ ಮಾಡಿ, ಸರಿನಾ? ಒಂದೊಂದಾಗಿ ನಾಳೆಯಿಂದಲೇ ಎಲ್ಲ ಪಾಯಿಂಟ್ ಮಾಡ್ಕೊಂಡು ಕುಡಿಯೋ ನೀರಿಂದು ಇದು ಇದು ಪಿ ಡಿ ಒ ಗೊತ್ತಲ್ವ ಅವ್ರಿಗೆ, ಅವ್ರ ಜೊತೆ ಕೇದಾರ ಎಲ್ಲೆಲ್ಲಿ ಕನೆಕ್ಷನ್ ಬೇಕು ಇದು ಹೆಸರು ಹೇಳಿ ಕನೆಕ್ಷನ್ ಕೊಡಿಸಿ. ನೀರಿಂದ ಈಗಿಂದಲೇ ಪ್ರಾರಂಭ ಇದು ಸ್ಟಾರ್ಟ್ ಮಾಡಿ. ಏನಾದ್ರು ಸಮಸ್ಯೆ ಇದೆ ಅಂತ ಇತ್ತಂದ್ರೆ ನಮಗೆ ಕಾಲಾವಕಾಶ ಇರಬೇಕು ಎಲ್ಲ ಸರಿ ಮಾಡ್ಕೊಳ್ಳೋಕೆ, ಕರೆಕ್ಟಾ? ಸೊ ಈಗ ಅವ್ರ ಜೊತೆ ಸೇರ್ಕೊಂಡು ಆಮೇಲೆ ಏನೇ ಈಗ ಹೇಳಿದ್ದು ಕೆಲಸಗಳು ಯಾವುದೇ ಅಡೆತಡೆ ಅಥವಾ ಬೇರೆ ಇಲಾಖೆಯವರು ಕೋಆಪರೇಷನ್ ಸಿಗ್ತಾ ಇಲ್ಲ ಅಂತಂದ್ರೆ ನನಗೆ.
ಭಕ್ತಾದಿಗಳಾಗಿರ್ಲಿ, ನಮ್ಮ ಊರಿನ ಜನ ಆಗಿರ್ಲಿ, ನಾವೆಲ್ಲರೂ ಆಮೇಲೆ ಅಧಿಕಾರಿಗಳಿಗೆ ಅಧಿಕಾರಿ ಮೇಲೆ ಅಷ್ಟೇ ನಾವು ಜವಾಬ್ದಾರಿ ವಹಿಸಬಾರ್ದು. ನಾವು ಪ್ರತಿಯೊಬ್ರು ನಮ್ಮ ಗ್ರಾಮಸ್ಥರ ಹೆಗಲ ಮೇಲೆ ಈ ಜಾತ್ರೆಯ ಜವಾಬ್ದಾರಿ ತಗೊಂಡು ನಾವೆಲ್ಲರೂ ಜೊತೆ ಸೇರಿ ಮಾಡ್ಬೇಕು ಈ ಜಾತ್ರೆ.